ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಕೇಂದ್ರ ಸರ್ಕಾರ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮನುವಾದಿ ಕೇಂದ್ರ ಸರ್ಕಾರಕ್ಕೆ ದಲಿತ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಇವತ್ತು ದಿನಾಂಕ 9/1/2025ನೇ ಇಸ್ವಿ. ಇವತ್ತಿನ ದಿನ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಏನು ಮಾತಾಡಿದರು.
ಗಂಭೀರ ವಿಷಯ ಅಂತ ಹೇಳಿದರೆ, ಏನು ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಏನು ಡಿಸೆಂಬರ್ 18ಕ್ಕೆ ಏನು ಮಾತಾಡಿದ್ರು ಪಾರ್ಲಿಮೆಂಟ್ ಒಳಗಡೆ, ಏನು ಅಂಬೇಡ್ಕರ್ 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 ಇದೇನು ಪ್ಯಾಷನ್ ಅಂದಪ್ಲೆ. ನಾವು ಹೇಳ್ತಾ ಇದ್ದೀವಿ ಅಮಿತ್ ಶಾ ಅವರಿಗೆ, ನೀವು ಸಂವಿಧಾನದ ಮೇಲೆ ಪ್ರತಿಜ್ಞೆ ಮಾಡಿ ಮಂತ್ರಿಗಳಾಗಿ ಮತ್ತು ನೀವು ಅಂಬೇಡ್ಕರ್ ಈ ದೇಶಕ್ಕೆ ಇಡೀ ರಾಷ್ಟ್ರನೇ ನಂಬ್ಕೊಳ್ಳೋಂಥ ಒಂದು ಇದು ಆಗಿದೆ. ಏನಪ್ಪ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನನ ಇವತ್ತು ನೀವೇನು ಕೀಳಾಗಿ ಮಾತಾಡ್ತಾ ಇದ್ದೀರಲ್ಲ, ನೀವು ಮಂತ್ರಿಯಾಗಿ ನೀವು ಈ ದೇಶಕ್ಕೆ ಎಲ್ಲ ಸಮಸ್ತ ಜನರಿಗೆ ನೀವು ಒಂದು ರಕ್ಷಣೆ ನೀಡೋಂಥ ಕೆಲಸನ ಬಿಟ್ಟು ನಿಮ್ಮ ಬಾಯಿಲಿಂದ ಆ ಥರ ಬರ್ತದಂತ ಹೇಳಿದ್ರೆ ಏನಿದು? ನೀವು ಈ ದೇಶಕ್ಕೆ ನೀವು ಏನು ನೀಡೋ ಸಂದೇಶ ಏನು ನೀಡೋಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ, ದೇಶದ ಪ್ರಧಾನಮಂತ್ರಿ ಅವರಲ್ಲಿ, ಅಮಿತ್ ಶಾ ಅವರಲ್ಲಿ ನಾವು ಇವತ್ತೇನದಂದ್ರೆ ಕ್ವಶನ್ ಹಾಕಬೇಕಾಗಿದೆ ಗೆಳೆಯರೆ. ಇವತ್ತು ಇಡೀ ಭಾರತ ದೇಶ ತುಂಬ ಏನಪ್ಪ ಅಂದ್ರೆ ಶಾಂತತೆ ಇತ್ತು ಭಾರತ ದೇಶ ತುಂಬ ಎಲ್ಲ. ಇವತ್ತು ಏನದಂದ್ರೆ ಇಂಥ ಒಬ್ಬ ತಡಿಪಾರಾದಂಥ ಅಮಿತ್ ಶಾ, ಗುಜರಾತ್ಲಿಂದ ತಡಿಪಾರಾದಂಥ ವ್ಯಕ್ತಿ ಅವನು. ಇವತ್ತೇನದಂದ್ರೆ ಈ ಒಂದೊಂದು ಹೇಳಿಕೆಗಳನ್ನು ನೀಡಿ ಇವತ್ತೇನದ ಅಂದ್ರೆ ಅವನು ಒಂದು ಹೆಸರು ಪಡ್ಕೊಳ್ಳೋಂಥ ಒಂದು ಕೆಲಸ ಮಾಡ್ತಾ ಇದ್ದಾನೆ. ಅದನ್ನು ಹೆಸರು ಪಡ್ಕೊಳ್ತಾ ಇಲ್ಲ ಅದ. ನಿನ್ನ ಯೋಗ್ಯತೆಗೆ ಏನದ ಅಂತಂದ್ರೆ ಏನು ಇವತ್ತು ಇಡೀ ಸಮಸ್ತ ಜನ ಏನು ಸಂವಿಧಾನದ ಪ್ರೇಮಿಗಳು ನಿನಗೆ ಉಗುಳತ್ತಾರಲ್ಲ, ಒಬ್ಬ ದೇಶದ ಗೃಹ ಮಂತ್ರಿ ಇದ್ದಿ, ಅಂಥದ್ದು ಜನರ ಎಲ್ಲ ಟೋಟಲಿ ಎಲ್ಲ ಜನರ ಕೈಲಿ ಇವತ್ತು ನಿನಗೆ ಉಗುಳ್ತಾರ ಅಂತಂದರೆ ನೀ ಅರ್ಥ ಮಾಡ್ಕೊಳ್ಬೇಕು. ನಾ ಏನಾಗಿದೆ, ನಾ ಏನು ಅನ್ಬೇಕು, ನಾನು ಜನ ಎಲ್ಲ ಸಮಸ್ತ ಜನರ ಸಲುವಾಗಿ ನಾ ಇದು ಕೆಲಸ ಮಾಡೋದು ಬಿಟ್ಟು ನೀವು ಒಬ್ಬ ಈ ಸಂವಿಧಾನ ಕೊಟ್ಟಂಥ ಮಹಾನ ವ್ಯಕ್ತಿಗೆ ನೀನು ಅವಮಾನ ಮಾಡ್ತಾ ಇದ್ದಲ್ಲ, ಇದು ನಿನ್ನ ಮಾತುಗಳು ನಿನ್ನ ಇದಕ್ಕೆ ಏನಾದ್ರು ನಾವು ಉಗ್ರವಾಗಿ ಖಂಡಿಸ್ತೀವಿ. ಆ ದೃಷ್ಟಿಯಲ್ಲಿ ಗೊತ್ತಾ ನಾವೇನು ಬೀದರ್ ಬಂದ್ ಕಾಲ್ ಕೊಟ್ಟಿವಿ. ನಮ್ಮ ಈ ಬೀದರ್ ಬಂದ್ ಕಾಲಿಗೆ ಸಮಸ್ತ ಎಲ್ಲ ಜಾತಿ ಜನರು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಮತ್ತು ಇತರ ಎಲ್ಲ ಸಮುದಾಯದ ಬುದ್ಧಿಜೀವಿಗಳು ಕೂಡ ಏನದ ಅಂತಂದರೆ ನಾವು ಎಲ್ಲ ಕಡೆ ನಮ್ಮದು ಎಲ್ಲ ಗೆಳೆಯರು ಹೇಳಿದ್ರು, ಸರ್ ಎಲ್ಲೂ ಎಲ್ಲೂ ಇಲ್ಲ, ಎಲ್ಲ ಕಡೆ ಶಾಂತಿ ಇದೆ, ಎಲ್ಲ ಕಡೆ ಬಂದ್ ಮಾಡ್ಕೊಂಡಿದ್ದಾರೆ ಅಂತ ಕಸಿ ಇದು ಒಂದೇ ಸಂದೇಶ ಹೋಗ್ತಾ ಇದೆ. ಏನಪ್ಪ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದ್ ಆಗ್ತಾಯಿದೆ ಅಂತಂದರೆ ಇದು ಅಮಿತ್ ಶಾಗೆ ಏನು ಛೀಮಾರಿ ಹಾಕಿದಾರೆ ಅಂತೇಳಿ ನಮ್ಮ ಜಿಲ್ಲಾ ಕರ್ನಾಟಕ ಬೀದರ್ ಜಿಲ್ಲೆಯಲ್ಲಿಂದ ಕೂಡ ಏನದ ಅಂದ್ರೆ ಅಮಿತ್ ಶಾ ಛೀಮಾರಿ ಹಾಕಿದಾರಂತ ಬಂದ್ ಕಾಲ ಅದ ಅಂತಂದ್ರೆ ಸಮಸ್ತ ಎಲ್ಲ ಜನರು ಬಂದ್ ತಗೊಂಡಿದ್ದಾರೆ ಅಂತಂದರೆ ಅಮಿತ್ ಶಾದ ಹೇಳಿಕೆಗಳನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ ಅನ್ನೋದೇ ಅದು ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಸಮಸ್ತ ಎಲ್ಲ ಬಂದ್ ಕಾಲಿಗೆ ಸಹಕಾರ ಮಾಡಿದ ಎಲ್ಲ ನಮ್ಮ ಸಂವಿಧಾನ ಪ್ರೇಮಿಗಳಿಗೆ ಮತ್ತು ಅಂಬೇಡ್ಕರ ಅನುಯಾಯಿಗಳಿಗೆ ಏನು ಮತ್ತು ಸಮಸ್ತ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದ ಎಲ್ಲ ಸಮಸ್ತ ಬೀದರ್ ಜನತೆಗೆ ಏನದ ಅಂತಂದರೆ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸಿ ನಾವು ಇವತ್ತೇನದ ಅಂದ್ರೆ ಶಾಂತಿಯುತವಾಗಿ ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಬೀದರ್ ಜಿಲ್ಲೆ ಎಲ್ಲ ಪೊಲೀಸ್ ಇಲಾಖೆ ಆಗಿರಲಿ ಮತ್ತು ನಮ್ಮ ಎಲ್ಲ ಸಂಘಟನಾ ಎಲ್ಲ ಮುಖಂಡರುಗಳಿಗೆ ಏನದ ಅಂದ್ರೆ ನಾವು ಜೈ ಭೀಮನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಇಲ್ಲ, ಇನ್ನೂ ಒಂದು ವಿಷಯ ಸರ್.
ನನ್ನ ಹೆಸರು ರಾಜ್ಕುಮಾರ್ ಮೂಲ.
ಸರ್, ಒಂದು ವೇಳೆ ಅವರು ಕ್ಷಮೆ ಆಚರಣೆ ಮಾಡಲಿಲ್ಲ ಅಂದ್ರೆ ಏನು ಮುಂದಿನ?
ಸರ್, ಅವ್ರ ಕ್ಷಮೆ ನಾವು ಕ್ಷಮೆನೇ ಕೇಳ್ತಾ ಇಲ್ಲ. ಟೋಟಲಿ ಏನದಂತಂದರೆ ಅವನು ಮಂತ್ರಿ ಸ್ಥಾನಕ್ಕೆ ಮೊದಲು ರಾಜೀನಾಮೆ ನೀಡಬೇಕು. ಕ್ಷಮೆ ಏನದಂದ್ರೆ ಕ್ಷಮೆ ಕೋರ್ಲಕ್ಕ ಕ್ಷಮೆ ಕೋರಿದೇನ್ರಿ ಅಂತ ಹೇಳಿದ್ರೆ ಅದು ಅಲ್ಲ, ಅದು ಅಲ್ಲ. ನಾವು ಕೇಳ್ತಾ ಇದ್ದೀವಿ, ಯಾ ಜನ ಇಲ್ಲಿ ಯಾರೋ ನಮ್ಮ ಮುಸ್ಲಿಂ ಯುವಕರು ಕರ್ನಾಟಕ ಭಾರತ ದೇಶದಾಗ ಎಲ್ಲೋ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಅವ್ರ ಮ್ಯಾಗ ದೇಶದ್ರೋಹಿ ಕೇಸ್ ಹಾಕ್ರಿ ಅಂತ ಹೇಳ್ತಾರೆ ಪೊಲೀಸರು ಅಥವಾ ಸಂಘ ಪರಿವಾರದವ್ರು ಏನು ಹೇಳ್ತಾರೆ ಅಂದ್ರೆ ದೇಶದ್ರೋಹಿ ಕೇಸ್ ಹಾಕ್ರಿ ಅಂತೇಳಿ. ನಾವು ಹೇಳ್ತಾ ಇದ್ದೀವಿ, ಭಾರತ ಬರೆದಂಥ ಅಂಬೇಡ್ಕರ್ ಅವರ ಸಂವಿಧಾನ ಮ್ಯಾಗೆ ಈ ದೇಶ ನಡೀತಾ ಇದೆ ಅಂತ ಕಸಿ ಹೇಳಿದಾರ. ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ದೇಶದ್ರೋಹಿ ಕೇಸ್ ಹಾಕ್ಲಕ್ಕೆ ನೀವು ಪ್ರಯತ್ನ ಮಾಡ್ತಾರಲ್ಲ, ಅಮಿತ್ ಶಾ ದೇಶದ ಗೃಹ ಮಂತ್ರಿಯಾಗಿ ಸಂವಿಧಾನ ಬರೆದಂಥ ವ್ಯಕ್ತಿ ಬಗ್ಗೆದಾಗ ಮಾತಾಡ್ತಾನಂದ್ರ ಅವನ ಮ್ಯಾಗೆ ಯಾಕೆ ದೇಶದ್ರೋಹಿ ಕೇಸ್ ಆಗಬಾರ್ದು? ಆ ದೇಶದ್ರೋಹಿ ಆ ವ್ಯಕ್ತಿ ಮೇಲೆ ಆಗೋವರೆಗೂ ಮತ್ತು ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋವರೆಗೂ ಏನದಂದರೆ ಇಡೀ ಇದು ನಮ್ಮ ಕರ್ನಾಟಕ ಬೀದರಲ್ಲ, ಇಡೀ ರಾಜ್ಯದಂತ ಎಲ್ಲ ಕಡೆ ಏನದಂದರೆ ಇಡೀ ನಮ್ಮ ಭಾರತ ದೇಶ ತುಂಬ ಎಲ್ಲ ಹೋರಾಟಗಳು ನಡೀತಾ ಇದ್ದಾವೆ. ಮತ್ತು ಬರೋಂಥ ದಿನಗಳಲ್ಲಿ 18 ತಾರೀಕು ಭಾರತ ದೇಶ ಬಂದ್ ಕೂಡ ಅಂತ ಚಾನ್ಸಸ್ ಕೂಡ ಇದ್ದಾವೆ. ಆ ಬಂದ್ ಕಾಲ್ ಭಾರತ ದೇಶ ಬಂದ್ ಕಾಲ್ ಕೊಟ್ಟಾಗೂ ಕೂಡ ಏನದಂದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಕೂಡ ಏನದಂದರೆ ಬಂದ್ ಮಾಡೋಕೆ ನಾವು ಮತ್ತೆ ಪುನಃ ರೆಡಿ ಆಗ್ತೇವೆ ಅಂತ ಹೇಳಿ ಆ ಬಂದ್ ಹೋರಾಟಕ್ಕೆ.
ಸರ್, ಭಾರತ ದೇಶದ ಪ್ರಧಾನಮಂತ್ರಿ ಆದಂಥ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಈ ಥರ ಮಾತಾಡಿಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಏನಾಗಿದೆ ಅಂದ್ರೆ ದೇಶದ ಪ್ರಧಾನಮಂತ್ರಿ ಒಂದು ಕಡೆ ಸಂವಿಧಾನಕ್ಕೆ ಒಂದು ನಮಸ್ಕಾರ, ನಮಸ್ಕಾರ ಒಂದು ಕಡೆ ಸಮರ್ಸ್ತಾ ಇದ್ದಾನವ ದೇಶದ ಪ್ರಧಾನಮಂತ್ರಿಯಾಗಿ. ಈಗ ಆ ಒಂದು ಕಡೆ ಒಂದು ಸಂವಿಧಾನ ಪ್ರೇಮಿಗಳು ಒಂದು ಕಡೆ ಜನರಿಗೆ ತೋರಿಸೋ ಸಲುವಾಗಿ ಆ ಥರ ಮಾಡ್ತಾನೆ ಆಟ. ಆ ಮಂತ್ರಿ ಮಂಡಲದ ಒಬ್ಬ ಗೃಹ ಮಂತ್ರಿ ಅಮಿತ್ ಶಾ ಈ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆದಾಗ ಮಾತಾಡ್ತಾನಂದ್ರೆ, ಇವರಿಬ್ಬರು ಏನದಂದರೆ ಒಂದೇ ಒಂದೇ ಪಕ್ಷದ ನಾಣ್ಯಗಳು, ಒಂದೇ ಗುಜರಾತಿಗಳು ಇವರು. ಇವರೆಲ್ಲ ಒಂದೇ ಅಲ್ಲಿಂದ ಕಲ್ಕೊಂಡು ಬಂದ ಕಸಿ ಏನದಂದ್ರೆ, ನೀ ಹಿಂಗೆ ಮಾಡ್ತಾರೋ ನಾ ಹಿಂಗೆ ಮಾಡ್ತೇನೆ ಅಂತ ಕಸಿ ಹೇಳಿ ಇವ್ರಿಬ್ಬರದು ಆಟಗಳಿದ್ದಾವೆ ಅಷ್ಟೇ. ಇವ್ರು ನಿಜವಾಗ್ಲೂ ಏನದಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ ಸಂವಿಧಾನಕ್ಕಾಗಲಿ ಇವ್ರು ಎಷ್ಟು ಇವ್ರ ಬಲ್ಲಿ ಸ್ವಲ್ಪ ಆದ್ರೂ ಅದ್ರದ್ದು ಪ್ರೇಮಿಗಳಿಲ್ಲ ಅಂತ ಕಸಿ ನಾವು ಹೇಳ್ತಾ ಇದ್ದೀವಿ. ಸುಮ್ಮನೆ ಜನರಿಗೆ ತೋರಿಸೋ ಸಲುವಾಗಿ ಅವ್ರು ಏನೇನೋ ಆಟ ಆಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಏನದಂದ್ರೆ ಇವ್ರದ್ದು ಕುತಂತ್ರ ಈಗ ಹೊರಗೆ ಬರ್ತಾ ಇದೆ ಅಷ್ಟೇ.
ಸರ್.
ಆಯ್ತು ಸರ್. ಇದು ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ರಾಜ್ಕುಮಾರ್ ಮುಲ್ಭಾರತಿ, ಈ ಸಮಿತಿಯ ಗೌರವ ಅಧ್ಯಕ್ಷರು.
ಆಯ್ತು ಸರ್.
ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ.